ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಪ್ರೋಟೀನ್ ಚಾಟ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಫಸ್ಟಿಗೆ ಹೆಸ್ರು ಕಾಳನ್ನು 1 ಕಪ್ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ತೊಳ್ಕೊಬೇಕು. ನೀಟಾಗಿ ವಾಶ್ ಮಾಡಿಬಿಟ್ಟು ಅದನ್ನ ಒಂದು ಕಾಟನ್ ಕ್ಲೋತಲ್ಲಿ ಹೆಸ್ರು ಕಾಳನ್ನು 1 ಕಪ್ ತೊಗೊಂಡಿದ್ದೀನಿ. ನೀವು ಅರ್ಧ ಕಪ್ ಆದರೂ ತೊಗೋಬೋದು. ಫಸ್ಟಿಗೆ ಅರ್ಧ ಕಪ್ ಮಾಡಿ ನೋಡಿದ್ರೆ ಅರ್ಧ ಕಪ್ಪಲ್ಲೇ ತೊಗೊಳ್ಳಿ. ಜನ ಜಾಸ್ತಿ ಇದ್ದರೆ 1 ಕಪ್ ತೊಗೊಳ್ಳಿ. ಈ ಚಾಟ್ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ತಿನ್ನಬೇಕಾದ್ರೆ ಸಂಜೆ ಸ್ನ್ಯಾಕಿಗೆ ತುಂಬ ಸೆಟ್ಟಾಗುತ್ತೆ. ಇದನ್ನು ಚೆನ್ನಾಗಿ ತೊಳ್ಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು
ತಿನ್ನುಮ.
ಅದನ್ನ ಒಂದು ಕಾಟನ್ ಕ್ಲೋತಲ್ಲಿ ಈ ಥರ ವೈಟ್ ಇದೇನು ಸ್ವಲ್ಪ ತೆಳ್ಳಗಿರುತ್ತೆ, ಈ ಥರ ಕಾಟನ್ ಆದರೂ ಪರವಾಗಿಲ್ಲ, ಇಲ್ಲ ಫುಲ್ ಕಾಟನ್ ಬರುತ್ತೆ ಅದನ್ನಾದರೂ ಪರವಾಗಿಲ್ಲ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ನೀರು ಪಸೆ ಎಲ್ಲ ಒಣಗೋ ತನಕ, ನೀರಿನ ಅಂಶ ಇರಬಾರ್ದು, ಅಲ್ಲಿ ತನಕ ಡ್ರೈ ಆಗೋ ತನಕ ಸ್ವಲ್ಪ ಬಿಡಿ. ಅದಾದ ನಂತರ ನೋಡಿ ಈ ಥರ ಮಾಡಿ ಉಜ್ಕೊಳ್ತಾ ಇರಬೇಕು. ಈ ಥರ ನೀಟಾಗಿ ವಾಶ್ ಮಾಡಿಕೊಂಡು ಈ ಥರ ಕಾಟನ್ ಕ್ಲಾತಲ್ಲಿ ಎಲ್ಲ ಡ್ರೈ ಮಾಡ್ಕೋಬೇಕು. ಇದು 1 ಅವರ್ ಬಿಟ್ಟರೂ ಪರವಾಗಿಲ್ಲ. ಈ ಥರ ಚೆನ್ನಾಗಿ ನೀಟಾಗಿ ವಾಶ್ ಮಾಡಿಕೊಂಡು ಫುಲ್ ಡ್ರೈ ಆಗಿರಬೇಕು. ನೋಡ್ತಾ ಇದ್ದೀರಲ್ವ, ಈ ಥರ ಡ್ರೈ ಆಗಿರಬೇಕು. ನೀರು ಹಿಂಗೆ ಮುಟ್ಟಿದಾಗ ಕೈಗೆ ನೀರು ಪಸೆ ಬರಬಾರ್ದು. ಇವಾಗ ನಾನು ಇದನ್ನ ಒಂದು ಎಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದು ತುಂಬ ಹಳೆಯ ಒಂದು ಬಾಣಲಿ, ಅದಕ್ಕೆ ಇದು ಚೆನ್ನಾಗಾಗುತ್ತೆ ಯೂಸ್ ಅಡುಗೆ ಎಣ್ಣೆ ತಿಂಡಿ ಮಾಡೋಕ್ಕೆ, ಅದಕ್ಕಾಗಿ ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿಲ್ಲಿ ನೀವು ಚಹಾ ಗಾಳ್ಸೋದಿರುತ್ತಲ್ವ, ಈ ಸ್ಟೀಲಿಗೆ ಬರುತ್ತೆ ನೋಡಿ, ಈ ಥರದ್ದು ದೊಡ್ಡದಿದ್ದರೆ ಅದರಲ್ಲೇ ಈ ಥರ ಅದರೊಳಗೆ ಇಟ್ಕೊಂಡು ಡೈರೆಕ್ಟಾಗಿ ಇಟ್ಟು ಡೈರೆಕ್ಟ್ ಹುರಿಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಬೋದು. ನಂದು ಈ ಟೀ ಗಾಳ್ಸೋದ್ರಿಂದ ಸ್ವಲ್ಪ ಚಿಕ್ಕದ್ರಿಂದ ನಾನು ಡೈರೆಕ್ಟಾಗಿ ಎಣ್ಣೆ ಬಿಟ್ಟೆ. ನೀವು ಬೇಕಾದರೆ ಆ ಟೀ ಗಾಳ್ಸೋದ್ರ ಜೊತೆಗೇ ಎಣ್ಣೆಗೊಳಗಿಟ್ಟು ಕಾಯಿಸ್ಬೋದು. ಒಂದು ಟಿಶ್ಯೂ ಪೇಪರನ್ನು ಹಾಕ್ಕೊಂಡು, ಟಿಶ್ಯೂ ಪೇಪರ್ ಇರಲಿಲ್ಲ, ಹಾಗಾಗಿ ನಾನು ಪೇಪರ್ ಹಾಕ್ಕೊಂಡೆ. ಇದು ಚೆನ್ನಾಗಿ ಹುರ್ಕೋಬೇಕು, ಡ್ರೈ ಆಗಬೇಕು. ಇದು ಒಳ್ಳೆ ರೆಡ್ ಕಲರಲ್ಲಿ ಬರಬೇಕು, ಅಂದರೆ ಅದು ಹಸಿರು ಬಣ್ಣ ಹೋಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ತುಂಬ ರೋಸ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಲ್ಲನೂ ಹೆಸರು ಕಾಳನ್ನ ಹುರಿದು ತೆಗೆದಿಟ್ಕೊಳ್ಳಿ.
ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಹುರ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಕೆಂಪು ಕೆಂಪಗಾದ ತಕ್ಷಣ ಈ ಥರ ಮಾಡ್ಕೋಬೋದು. ಇಲ್ಲ ಈ ಥರನೇ ಹಿಡ್ಕೊಂಡು ಡೈರೆಕ್ಟಾಗಿ ಅದರೊಳಗೆ ಇಟ್ಕೊಂಡು ಹುರಿಬೋದು. ಆದರೆ ಎಲ್ಲನೂ ಚೆನ್ನಾಗಿ ಕ್ರಿಸ್ಪಿ ಆಗಬೇಕು. ಈಗ ನಾನು ಇನ್ನೊಂದು ಇಂಗ್ರೀಡಿಯೆಂಟನ್ನು ತೋರಿಸ್ತೀನಿ. ಒಂದು ಅರ್ಧಕ್ಕಿಂತ ಕಾಲು ಕಪ್ ಅಷ್ಟು ಶೇಂಗಾ ಬೀಜನ ತೊಗೊಂಡಿದ್ದೀನಿ. ಶೇಂಗಾ ಬೀಜನೂ ಅಷ್ಟೇ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದರಲ್ಲಿ ಅದು ಒಡೆದಾಗೆ ಆಗುತ್ತೆ ಸಿಪ್ಪೆ ಶೇಂಗಾ. ಆವಾಗ ಅದನ್ನ ಶೇಂಗಾ ಎಣ್ಣೆಯಿಂದ ತೆಕ್ಕೋಬೇಕು ನಾವು. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ, ಇಷ್ಟು ಫ್ರೈ ಆಗಬೇಕು. ನೋಡಿ ಈ ಥರ ಮಾಡಿಕೊಂಡು ಈ ಶೇಂಗಾ ಬೀಜನ ಒಂದು ಕಾಲು ಕಪ್ಪಷ್ಟು ತಗೊಳ್ಬೋದು. ಶೇಂಗಾ ಸ್ವಲ್ಪ ಇಷ್ಟನಾದ್ರು ಕಾಲು ಕಪ್ಗಿಂತ ಜಾಸ್ತಿ ತಗೊಳ್ಳಿ. ಈಗ ನೋಡಿ ಇದು ನೋಡಿ ಈ ಥರ ಆಗಿದೆ, ಫ್ರೈ ಆಗಿದೆ ಇವಾಗ ಇದು. ಇದನ್ನು ನಾವೀಗ ತೆಗೆದಿಟ್ಬಿಡೋಣ. ಇದನ್ನ ನಾವೀಗ ತೆಕ್ಕೊಂಡ್ಬಿಟ್ಟು ನಾವೇನು ಹೆಸರು ಕಾಳು ತೆಗೆದಿಡ್ತೀವಿ ಅದ್ರ ಜೊತೆಗೇ ಹಾಕ್ಕೊಳ್ಳೋಣ. ನೋಡಿ ಈ ಥರ ನೀಟಾಗಿ ತೆಕ್ಕೋಬೇಕು. ಇದೇ ಒಂದು ಕಪ್ ಆಗಿದೆಯಲ್ಲ, ಇದೀಗ ಇನ್ನೂ ಒಂದು ಹಾಕ್ತೀನಿ. ಏನಂದರೆ ಗೋಡಂಬಿನ. ಇದು ಒಂದು ಕಾಲು ಕಪ್ ಆಗೋಷ್ಟು ಗೋಡಂಬಿನ ಹಾಕ್ಕೊಂಡಿದ್ದೀನಿ ನಾನು. ಕಾಲು ಕಪ್ ಆಗೋಷ್ಟು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಈಗ ನಾನು ಬಾದಾಮಿನೇ ತೊಗೊಂಡಿದ್ದೀನಿ. ನಾನು ಇಲ್ಲಿ ಇವಾಗ ಗೋಡಂಬಿನ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಈಗ ನಾನು ಅದೇ ಕಪ್ಪು ಅದೇ ಅಳತೆಯಲ್ಲಿ ನಾನು ಗೋಡಂಬಿ ಎಷ್ಟು ಅಳತೆಯಲ್ಲೇ ಬಾದಾಮಿನ ತೊಗೊಂಡಿದ್ದೀನಿ. ಕಾಲು ಕಪ್ಗಿಂತ ಸ್ವಲ್ಪ ಕಡಿಮೆ, ಕಾಲು ಕಪ್ ಅಂತಲೇ ಹೇಳ್ಬೋದು. ಅಷ್ಟು ಬಾದಾಮಿ ತೊಗೊಂಡು ಬಾದಾಮಿನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದನ್ನು ಕೂಡ ಚೆನ್ನಾಗಿ ತೆಗೆದಿಟ್ಕೊಂಡು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು, ಟಿಶ್ಯೂ ಪೇಪರ್ ಸಿಗಲಿಲ್ಲ ಅರ್ಜೆಂಟಿಗೆ ಅಂತಂದರೆ ಒಂದು ಒಳ್ಳೆ ಪೇಪರ್ ಮೇಲೆ ಹಾಕ್ಕೊಂಡು ಎಲ್ಲನೂ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 5ರಿಂದ 10 ಮಖಾನನ್ನು ಹುರಿದು ಹಾಕ್ಕೊಂಡಿದ್ದೀನಿ. ಅದು ಡ್ರೈ ಆಗಿ ಹುರ್ಕೋಬೇಕು. ಇದಕ್ಕೆ ನಾನೀಗ ಹೆಸರು ಕಾಳು ಜೊತೆಗೆ ಶೇಂಗಾ, ಗೋಡಂಬಿ, ಬಾದಾಮಿ ಎಲ್ಲನೂ ಸೇರಿಸ್ಕೊಂಡ್ಬಿಟ್ಟು ಇದಕ್ಕೆ ನಾನೀಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಟರ್ಮರಿಕ್ ಪೌಡ್ರ್ ಅಂದರೆ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಪುಡಿ, ಮತ್ತು ಎಕ್ಸ್ಟ್ರಾ ಫ್ಲೇವರ್ ಮಸಾಲ ಏನಾದರೂ ಚಾಟ್ ಮಸಾಲನ್ನು ಸೇರಿಸ್ಕೋಬೋದು. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾಯಿರಿ. ಇನ್ನೂ ಒಂದು ಐಟಮ್ ಹಾಕೋದಿದೆ, ತೋರಿಸ್ತೀನಿ ನಾನು ಇವಾಗ. ಇದನ್ನು ನೀಟ್ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕ್ಕೊಳ್ತಾ, ಇನ್ನೂ ಕಮ್ಮಿ ಅಂದರೆ ಕಲಸಿದ್ದು ಬೇಕಂದರೆ ಕಡಿಮೆ ಆಗಿತ್ತು ಅನಿಸಿದ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಾನು ತೋರಿಸ್ತೀನಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಿಮಗೆ.
ನೋಡಿ, ಇದು ನೀಟಾಗಿ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ಉಪ್ಪು ಖಾರ ಎಲ್ಲದಕ್ಕೂ ಅದು ನೀಟಾಗಿ ಹೊಂದ್ಕೋಬೇಕು, ಎಲ್ಲದಕ್ಕೂ ಹಿಡಿಬೇಕದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಖಾನ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಮಕ್ಕಳು ತಿಂತಾರೆ, ಅದಕ್ಕೆ ಇಷ್ಟ ಅಂತ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ನೋಡಿ, ಒಂದು 5ರಿಂದ 10 ಹಾಕಿದ್ದೀನಿ. ಅದನ್ನ ಮಾತ್ರ ಎಣ್ಣೆಲಿ ಹುರಿಯೋವಾಗಿಲ್ಲ, ಡ್ರೈ ಆಗಿ ಹುರ್ಕೋಬೇಕು. ನೋಡಿ, ಇದಕ್ಕೆ ನೀವು ಖಾರನ ನೋಡಿಕೊಂಡು ಮತ್ತೆ ಬೇಕಾದರೆ ಏನಾದರೂ ಕಡಿಮೆ ಇದ್ದರೆ ಮತ್ತೆ ಸೇರಿಸ್ಕೊಳ್ಬೋದು. ನನಗೆ ಖಾರ ಕಡಿಮೆ ಅನಿಸಿದ್ರೆ ಅಥವಾ ಇನ್ನೂ ಸ್ವಲ್ಪ ಮಸಾಲೆ ಬೇಕನ್ಸಿದ್ರೆ ಹಾಕ್ಕೊಳ್ತೀನಿ ನಾನಿವಾಗ. ತೋರಿಸ್ತೀನಿ ನಿಮಗೆ. ಬೀಳ್ತೆ ಮಗನೇ, ನೋಡ್ತಾ ಇದ್ದೀರಲ್ಲ, ಇದು ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕೂ ಕ್ರಿಸ್ಪಿಯಾಗಿರುತ್ತೆ ಇದು. ನೋಡಿ, ಇವಾಗ ನಾನು ಇನ್ನೂ ಸ್ವಲ್ಪ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಆದರೆ ಮಸಾಲ, ಚಾಟ್ ಮಸಾಲೆ ಯಾವ ಪೌಡ್ರನ್ನಾದರೂ ಹಾಕ್ಕೊಳ್ಳಿ, ನಿಮ್ಗೆ ಇಷ್ಟವಾದ ಮಸಾಲಾನ ಹಾಕ್ಕೊಂಡು ಇನ್ನೂ ಸ್ವಲ್ಪ ಹಾಕ್ಕೊಂಡೆ ನಾನು, ಕಡಿಮೆ ಅನಿಸ್ತು ನನಗೆ. ನೀವು ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು ಖಾರ ಚೆನ್ನಾಗಿದೆಯಾ ಅಂತ. ನಾನು ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಏನಂದರೆ ಕೊಬ್ಬರಿನ ತುರಿ ಹಾಕ್ತೀನಿ. ನೀವು ಬೇಕಾದರೆ ಅದನ್ನು ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಕೊಬ್ಬರಿನ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಅದನ್ನ ಎಣ್ಣೆಯಲ್ಲಿ ಹುರ್ಕೊಂಡು ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ನಾನಿಲ್ಲಿ ಮಕ್ಕಳು ಅದು ತಿನ್ನೋಕ್ಕಾಗಲ್ಲ ಅಂತಾರೆ ಅಂತ ಈ ಥರ ತುರಿದು ಹಾಕ್ಕೊಂಡಿದ್ದೀನಿ. ನೀವು ಕೊಬ್ಬರಿ ಪೀಸನ್ನ ಎಣ್ಣೆಯಲ್ಲಿ ಹುರ್ಕೊಂಡು ಅದನ್ನ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಆವಾಗ ಬಾಯಿಸ್ತಾ ಇರ್ತಾರೆ. ನೋಡಿ, ಕಾಯಿ ತುರಿನ ಹಾಕ್ಕೊಂಡೆ ನಾನಿಲ್ಲಿ. ಕಾಯಿ ತುರಿ ಅಂದರೆ ಕೊಬ್ಬರಿನ ತುರಿದಿಟ್ಟುಕೊಂಡಿದ್ದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಎಲ್ಲ ಮಿಕ್ಸಪ್ ಆಗಿ ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಚೆನ್ನಾಗಿರುತ್ತೆ. ಎಲ್ಲ ಸ್ಕೂಲಿಗೆ ಸ್ವಲ್ಪ ತಗೊಂಡು ಹೋಗೋದಾದರೆ ಚೆನ್ನಾಗಿರುತ್ತೆ ಲಂಚ್ ಬಾಕ್ಸಿಗೆ. ಇದು ಕ್ರಿಸ್ಪಿಯಾಗಿ ಕರುಮ್ ಕುರುಮ್ ಅಂತ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಬಾಯಿಗೆ. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಥರ ರೆಸಿಪಿನ. ಸಂಜೆ ಸ್ನ್ಯಾಕಿಗೆ, ಮಕ್ಕಳ ಲಂಚಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಒಳ್ಳೆ ಪ್ರೋಟೀನ್ ಸ್ನ್ಯಾಕ್ ಆಗುತ್ತೆ, protein chat ಅಂತ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ. Thank you all.